KSRTC ಚಾಲಕನ ಮೇಲೆ ಹಲ್ಲೆ, ಪೊನ್ನಂಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲು. ಖಾಸಗಿ ಬಸ್ಗೆ ಸೈಡ್ ನೀಡಲಿಲ್ಲ ಎಂಬ ಕಾರಣ ಮುಂದಿಟ್ಟುಕೊಂಡು ಕೆ ಎಸ್ ಆರ್ ಟಿ ಸಿ bus ಚಾಲಕನ ಮೇಲೆ ಹಲ್ಲೆ ನಡೆಸಿದ ಪ್ರಕರಣ ಪೊನ್ನಂಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಘಟನೆಯ ಹಿನ್ನೆಲೆಯಲ್ಲಿ ಸರ್ಕಾರಿ ನೌಕರನ ಕರ್ತವ್ಯಕ್ಕೆ ಅಡ್ಡಿ ಹಾಗೂ ಹಲ್ಲೆ ಆರೋಪದಡಿ ಖಾಸಗಿ ಬಸ್ ಚಾಲಕರಾದ ಭರತ್ ಕುಮಾರ್, ಕಂಡಕ್ಟರ್ ತಿಮ್ಮಯ್ಯ ಹಾಗೂ ಕ್ಲೀನರ್ ದರ್ಶನ್ ಮೇಲೆ ಪ್ರಕರಣ ದಾಖಲಾಗಿದೆ. ಕೆ ಎಸ್ ಆರ್ ಟಿ ಸಿ bus ಕಾನೂರಿನಿಂದ ಬೆಕ್ಕೆಸುಡ್ಲೂರು ಪೊನ್ನಂಪೇಟೆ ಮಾರ್ಗವಾಗಿ ಗೋಣಿಕೊಪ್ಪಕ್ಕೆ ಮುಂಜಾನೆ ವೇಳೆ ಆಗಮಿಸುತ್ತಿತ್ತು. ಈ ವೇಳೆ ಹಿಂಬದಿಯಿಂದ ಬರುತ್ತಿದ್ದ ಖಾಸಗಿ ಬಸ್ಗೆ ಸೈಡ್ ನೀಡಲಿಲ್ಲ ಎಂಬ ಕಾರಣದಿಂದ ಪೊನ್ನಂಪೇಟೆ ಬಸ್ ನಿಲ್ದಾಣಕ್ಕೆ ಕೆ ಎಸ್ ಆರ್ ಟಿ ಸಿ bus ಬಂದು ನಿಲ್ಲುತ್ತಿದ್ದಂತೆಯೇ ಹಿಂಬದಿಯಿಂದಲೇ ಬಂದ ಖಾಸಗಿ ಬಸ್ನ ಚಾಲಕ ಕೆ ಎಸ್ ಆರ್ ಟಿ ಸಿ ಚಾಲಕನನ್ನು ಬಸ್ನಿಂದ ಇಳಿಸಿ ಆತನನ್ನು ಪ್ರಶ್ನಿಸಿದ್ದಾರೆ. ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆಯುತ್ತಿದ್ದಂತೆಯೇ ಖಾಸಗಿ ಬಸ್ನ ವ್ಯಕ್ತಿ ಕೆ ಎಸ್ ಆರ್ ಟಿ ಸಿ ಬಸ್ನ ಚಾಲಕನ ಮೇಲೆ ಸಾರ್ವಜನಿಕವಾಗಿಯೇ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆತನ ಮೇಲೆ ಸಾರ್ವಜನಿಕರ ಮುಂದೆಯೇ ಹಲ್ಲೆಗೆ ಮುಂದಾಗಿದ್ದಾನೆ.
ಆಟೋ ಹೊಡಿತೀಯಾ? ಆಟೋ ಹೊಡಿತೀಯಾ? ಆಟೋ ಹೊಡಿತೀಯಾ? ಯಾರು ಆಟೋ ಹೊಡಿತೀಯ? ಯಾರು ಆಟೋ ಹೊಡಿತೀನಿ ನಿನಗೆ? ಆಟೋ ಹೊಡಿತೀಯ ನಿನಗೆ? ನಾಯಿ ನೀನು ನಮಗೆ ಆಟೋ ಹೊಡಿತೀಯಾ? ನಾಯಿ ಆಟೋ ಹೊಡಿತೀಯಾ? ಆಟೋ ಹೊಡಿತೀಯಾ?
ಘಟನೆಯ ಹಿನ್ನೆಲೆಯಲ್ಲಿ ಹಲ್ಲೆಗೊಳಗಾದ ಮಡಿಕೇರಿ ಕೆ ಎಸ್ ಆರ್ ಟಿ ಸಿ ಡಿಪೋದ ಬಸ್ ಚಾಲಕ ದೂರುದಾರ ಯಶವಂತ್ ಗೋಣಿಕೊಪ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದಾರೆ. ಬಸ್ ಚಾಲಕ ಯಶವಂತ್ ದೂರಿನ ಅನ್ವಯ ಪೊನ್ನಂಪೇಟೆ ಪೊಲೀಸರು ಸರ್ಕಾರಿ ನೌಕರನ ಮೇಲೆ ಹಲ್ಲೆ, ಕರ್ತವ್ಯಕ್ಕೆ ಅಡ್ಡಿ ಆರೋಪದ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.